ಆತ್ಮೀಯ ಶಿಕ್ಷಕರೇ, Anju Sakleshpura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಐದು, ಎಂಟು ಮತ್ತು ಒಂಬತ್ತನೇ ತರಗತಿಗಳಿಗೆ ಏನು ವಾರ್ಷಿಕ ಮೌಲ್ಯಾಂಕನ ನಡೀತದೆ, ಅದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನಾನಿಲ್ಲಿ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳ ಸ್ವರೂಪ ಯಾವ ರೀತಿ ಇದೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪ್ರಾರಂಭವನ್ನು ಮಾಡೋಣ. ಮೊದಲನೇದಾಗಿ ಈ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು ಅಥವಾ ಯಾವುದೇ ಮಾಧ್ಯಮ ಆಗಿರ್ಬೋದು, ಕನ್ನಡ ಆಗ್ಬೋದು, ಇಂಗ್ಲೀಷ್ ಆಗ್ಬೋದು, ಉರ್ದು ಆಗ್ಬೋದು, ನೀವು K S C A B ಒಂದು ವೆಬ್ಸೈಟಿಗೆ ನೀವು ಭೇಟಿ ಕೊಡಬೇಕಾಗುತ್ತೆ. ಇಲ್ಲಿ ನೀವು ಸರ್ಚ್ ಬಾರಲ್ಲಿ K S C A B ಅಂತೇಳಿ ಕ್ಲಿಕ್ ಮಾಡಿದರೆ ಈ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ನೋಡಿ, ಈ ಥರ ವೆಬ್ಸೈಟ್ ಓಪನ್ ಆದ ನಂತರ ಇಲ್ಲಿ ಸ್ಕ್ರಾಲಿಂಗ್ ಇತ್ತೀಚಿನ ಸುದ್ದಿಗಳಲ್ಲಿ ನೋಡಿ ಇಲ್ಲಿ ಕಾಣ್ತಾ ಇದೆ ಐದು, ಎಂಟು ಮತ್ತು ಒಂಬತ್ತನೇ ತರಗತಿಯ ಮೌಲ್ಯಾಂಕನದ ಮಾದರಿ ಪ್ರಶ್ನೋತ್ತರ ಪತ್ರಿಕೆಗಳಾಗಿ ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡೋಣ. ನೋಡಿ, ಕ್ಲಿಕ್ ಮಾಡಿದರೆ ನಿಮಗೆ ಐದು, ಎಂಟು, ಒಂಬತ್ತನೇ ತರಗತಿಯ ಮೌಲ್ಯಾಂಕನದ ಮಾದರಿ ಪ್ರಶ್ನೋತ್ತರ ಪತ್ರಿಕೆಗಳು ಇಲ್ಲಿ ಸಿಗ್ತವೆ. ಅಂದರೆ ಇದರಲ್ಲಿ ಪ್ರಶ್ನೆ ಕಮ್ ಆನ್ಸರನ್ನು ಬರೀಲಿಕ್ಕೆ ಅವಕಾಶವನ್ನು ಕೊಟ್ಟಿರ್ತಾರೆ. ಇಲ್ಲಿ ಐದನೇ ತರಗತಿಯ ಪ್ರಥಮ ಭಾಷೆ ಕನ್ನಡ, ಪ್ರಥಮ ಭಾಷೆ ಇಂಗ್ಲೀಷು, ಪ್ರಥಮ ಭಾಷೆ ಹಿಂದಿ, ದ್ವಿತೀಯ ಭಾಷೆಗಳು ಮತ್ತು ಕನ್ನಡ ಎಲ್ಲ ಮಾಧ್ಯಮ, ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ, ಪರಿಸರ ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಎಂಟನೇ ತರಗತಿಯ ನೋಡಿ ಪ್ರಥಮ ಭಾಷೆ, ದ್ವಿತೀಯ ಭಾಷೆ, ತೃತೀಯ ಭಾಷೆಗಳ ಪ್ರಶ್ನೆ ಪತ್ರಿಕೆಗಳು. ಅದೇ ರೀತಿ ಗಣಿತ ಮತ್ತು ವಿಜ್ಞಾನ ಸಮಾಜದ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದ ಪ್ರಶ್ನೆ ಪತ್ರಿಕೆಗಳು. ಮತ್ತು ಒಂಬತ್ತನೇ ತರಗತಿಯಲ್ಲಿ ಸೇಮ್ ಅದೇ ರೀತಿ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಹೇಗೆ ಡೌನ್ಲೋಡ್ ಮಾಡೋದು ಅಂದರೆ ಜಸ್ಟ್ ಒಂದು ಕ್ಲಿಕ್ಕನ್ನು ಮಾಡಿದ ಮೇಲೆ ನಿಮಗೆ ಒಂದು ಪ್ರಶ್ನೆ ಪತ್ರಿಕೆ ಡೌನ್ಲೋಡ್ ಆಗುತ್ತೆ. ಇದು ಸಹ ಸೇಮ್ ಮೊಬೈಲಲ್ಲೂ ಸಹ ನೀವು ಇದೇ ಆಪ್ಷನನ್ನು ಬಳಸ್ಕೊಂಡು ನೀವು ಡೌನ್ಲೋಡನ್ನು ಮಾಡ್ಕೋಬೋದು. ಡೌನ್ಲೋಡ್ ಆದಂಥ ಪ್ರಶ್ನೆ ಪತ್ರಿಕೆ ನಿಮ್ಮ ಏನು ಫೈಲ್ ಮ್ಯಾನೇಜರ್ನ ಡೌನ್ಲೋಡ್ಸ್ ಏನು ಫೈಲ್ ಇರುತ್ತೆ ಅದರೊಳಗೆ ನೀವು ಅದನ್ನು ವೀಕ್ಷಣೆಯನ್ನು ಮಾಡಬಹುದು. ನೋಡಿ, ಡೌನ್ಲೋಡ್ ಆದಂಥ ಪ್ರಶ್ನೆ ಪತ್ರಿಕೆಯನ್ನು ನೀವು ಇಲ್ಲಿ ಗಮನಿಸ್ಬೋದು. ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಹೇಗಿದೆ ಅನ್ನೋದನ್ನು ನೋಡೋಣ. ಈಗ ಐದನೇ ತರಗತಿಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಗೋಣ. ಇಲ್ಲಿ ನೀವು ನೋಡ್ತಾ ಇರೋದು ಐದನೇ ತರಗತಿ ಕನ್ನಡ ಪ್ರಥಮ ಭಾಷೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಇಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಅಂತ ಇದೆ. ಮೌಲ್ಯಾಂಕನ March two thousand twenty four ಅಂತ ಇದೆ. ಮಾದರಿ ಪ್ರಶ್ನೋತ್ತರ ಪತ್ರಿಕೆ. ಇಲ್ಲಿ ವಿದ್ಯಾರ್ಥಿ ಹೆಸರನ್ನು ಬರೀಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ ಮತ್ತು ವಿದ್ಯಾರ್ಥಿಯ ಸ್ಯಾಟ್ಸ್ ಐ ಡಿಯನ್ನು ಬರೀಲಿಕ್ಕೆ ಜಾಗ ಇದೆ. ವಿದ್ಯಾರ್ಥಿ ಇಲ್ಲಿ ಸಹಿ ಮಾಡಬೇಕಾಗುತ್ತೆ.
ಮತ್ತೆ ಕೊಠಡಿ ಮೇಲ್ವಿಚಾರಕರು ಭರ್ತಿ ಮಾಡಬೇಕಾದಂಥ ಮಾಹಿತಿಯನ್ನು ಸಹ ಕೊಟ್ಟಿದ್ದಾರೆ. ಇಲ್ಲಿ ಶಾಲಾ ಡೈಸ್ ಕೋಡನ್ನು ಹಾಕಬೇಕಾಗುತ್ತೆ, ಶಾಲೆಯ ಹೆಸರನ್ನು ಬರೀಬೇಕು, ಮತ್ತೆ ಕ್ಲಸ್ಟರ್, ಬ್ಲಾಕ್, ಜಿಲ್ಲೆ ಹೆಸರು ಬರೀಬೇಕು, ಮತ್ತೆ ಶಾಲೆಯ ವಿಧ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಅಂತ ಹೇಳಿ ಇಲ್ಲಿ ನೀವು ಗುರುತನ್ನು ಹಾಕಬೇಕಾಗುತ್ತೆ. ನಂತರ ಕೊಠಡಿ ಮೇಲ್ವಿಚಾರಕರು ಇಲ್ಲಿ ಸಹಿಯನ್ನು ಮಾಡಬೇಕಾಗುತ್ತೆ. ಇಲ್ಲಿ ಕೊಟ್ಟಿರುವಂಥದ್ದು ನೀವು ಮೌಲ್ಯಮಾಪನ ಸಂದರ್ಭದಲ್ಲಿ ಯಾರು ಮೌಲ್ಯಮಾಪಕರು ಇರ್ತಾರೆ, ಅವರು ಯಾವ ಪ್ರಶ್ನೆಗೆ ಎಷ್ಟು ಅಂಕ ಬಂದಿದೆ ಅನ್ನೋದನ್ನು ಆ ಪ್ರಶ್ನೆ ಸಂಖ್ಯೆ ಮುಂದೆ ಪಡೆದ ಅಂಕಗಳನ್ನು ಅವರು ನಮೂದು ಮಾಡಬೇಕಾಗುತ್ತೆ. ಇಲ್ಲಿ ಒಟ್ಟು ಗಳಿಸಿದ ಅಂಕವನ್ನು ಹಾಕಿ ಕೊನೆಯಲ್ಲಿ ಅದನ್ನು ಅಕ್ಷರಗಳಲ್ಲಿ ಬರೀಬೇಕಾಗುತ್ತೆ, ಮತ್ತೆ ಸಹಿಯನ್ನ ಮಾಡಬೇಕಾಗುತ್ತೆ. ಇದು ಎಲ್ಲ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಒಂದು ಕಾಮನ್ ಆಗಿರುವಂತಹ ಮಾಹಿತಿ ಆಗಿರ್ತದೆ. ತದನಂತರ ಪ್ರಶ್ನೆ ಪತ್ರಿಕೆಯನ್ನ ನೀವು ನೋಡಿದ್ರೆ ಪ್ರಶ್ನೆ ಪತ್ರಿಕೆ ಒಟ್ಟು ಮ್ಯಾಕ್ಸಿಮಮ್ ಇಪ್ಪತ್ನಾಲ್ಕು ಪ್ರಶ್ನೆ ಪತ್ರಿ ಪ್ರಶ್ನೆಗಳಿದಾವೆ. ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೆಲವು ಪ್ರಶ್ನೆ ಪತ್ರಿಕೆಯಲ್ಲಿ ಇಪ್ಪತ್ಮೂರು ಪ್ರಶ್ನೆಗಳನ್ನ ನಾವು ನೋಡ್ಬೋದು. ಯಾವ ಯಾವುದ್ರಲ್ಲಿ ಎಷ್ಟೆಷ್ಟು ಪ್ರಶ್ನೆಗಳಿದಾವೆ ಅನ್ನೋದನ್ನ ಒಮ್ಮೆ ನೋಡೋಣ. ಇಲ್ಲಿ ಒಂದು ಪ್ರಶ್ನೆಗಳ ವಿಧಗಳಿಗಾಗಿ ಯಾವ ರೀತಿ ಅಂಕ ಹಂಚಿಕೆ ಆಗಿದೆ ಅಂತ ನೋಡೋಣ. ಮೊದಲನೇದು ತರಗತಿ ಐದು. ತರಗತಿ ಐದಕ್ಕೆ ಬಂದಾಗ ಭಾಷೆ ವಿಷಯದಲ್ಲಿ ಏನು ಎರಡು ಭಾಷೆಗಳು ಬರುತ್ತೆ, ಪ್ರಥಮ ಭಾಷೆ ಮತ್ತು ದ್ವಿತೀಯ ಭಾಷೆ ಎರಡು ಭಾಷೆಗಳು ಬರುತ್ತೆ. ಅಲ್ಲಿ ಯಾವ ರೀತಿಯ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ಪ್ರಶ್ನೆ ಪತ್ರಿಕೆಯಲ್ಲಿ ಅಂದಾಗ ಇಲ್ಲಿ ಒಟ್ಟು ನಿಮಗೆ ಐದು ಐದು ತರನಾದಂಥ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಂದರೆ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಒಂದು ಅಂಕದ ಪ್ರಶ್ನೆಗಳನ್ನು ಸಹ ಕೊಟ್ಟಿದ್ದಾರೆ. ಮತ್ತೆ ಕಿರು ಉತ್ತರಗಳನ್ನ ಎರಡು ಅಂಕಕ್ಕೆ ಕೊಟ್ಟಿದ್ದಾರೆ, ಕಿರು ಉತ್ತರ ಮೂರು ಅಂಕಕ್ಕೂ ಸಹ ಕೊಟ್ಟಿದ್ದಾರೆ, ಮತ್ತೆ ದೀರ್ಘ ಉತ್ತರ ನಾಲ್ಕು ಅಂಕಕ್ಕೂ ಸಹ ಕೊಟ್ಟಿದ್ದಾರೆ. ಕೆಲವೊಮ್ಮೆ ಐದು ಅಂಕನೂ ಸಹ ಇದೆ. ಬಟ್ ಭಾಷೆಗಳಲ್ಲಿ ಇಷ್ಟು ಮಾತ್ರ ಇದೆ. ಐದು ಐದು ತರನಾದಂಥ ಪ್ರಶ್ನೆಗಳನ್ನು ನಾವು ನೋಡ್ಬೋದು. ಈಗ ಪ್ರಥಮ ಭಾಷೆ ದ್ವಿತೀಯ ಭಾಷೆಯಲ್ಲಿ ಏನು ಅಂತ ವ್ಯತ್ಯಾಸಗಳಿಲ್ಲ. ಒಟ್ಟು ಇಪ್ಪತ್ಮೂರು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಇಪ್ಪತ್ಮೂರು ಪ್ರಶ್ನೆಗಳನ್ನ ಒಟ್ಟು ನಲವತ್ತು ಅಂಕಕ್ಕೆ ಅವರು ಏನ್ ಮಾಡಿದ್ದಾರೆ ಕೇಳಿರುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಪ್ರಥಮ ಭಾಷೆಯಲ್ಲಿ ಹತ್ತು ಬರ್ ಪ್ರಶ್ನೆಗಳು ಬರುತ್ತೆ. ಅಲ್ಲಿ ಅಂದ್ರೆ ಮಲ್ಟಿಪಲ್ ಚಾಯ್ಸು ಹತ್ತು ಪ್ರಶ್ನೆ ಇರುತ್ತೆ, ಹತ್ತು ಅಂಕ ಆಗುತ್ತೆ. ಅದೇ ರೀತಿ ಒಂದು ಅಂಕದ್ದು ನಾಲ್ಕಿರುತ್ತೆ, ಅಲ್ಲಿಗೆ ನಾಲ್ಕು ಅಂಕ ಆಗುತ್ತೆ. ಇನ್ನು ಎರಡು ಅಂಕದ್ದು ನಾಲ್ಕು ಮತ್ತೆ ಎಂಟು ಅಂಕಗಳಿಗೆ, ಮತ್ತೆ ಮೂರ ಮೂರು ಅಂಕದ್ದು ಎರಡು ಪ್ರಶ್ನೆ ಇರುತ್ತೆ, ಅದು ಆರು ಅಂಕಕ್ಕೆ. ಅಲ್ಲಿಗೆ ದೀರ್ಘ ಉತ್ತರ ನಾಲ್ಕು ಅಂಕದ್ದು ಮೂರು ಪ್ರಶ್ನೆ ಇರ್ತವೆ, ಅಲ್ಲಿಗೆ ಹನ್ನೆರಡು ಅಂಕ ಆಗುತ್ತೆ. ಒಟ್ಟು ಇಪ್ಪತ್ತ್ಮೂರು ಪ್ರಶ್ನೆಗಳು ಮತ್ತೆ ನಲವತ್ತು ಅಂಕಗಳಿಗೆ ಪ್ರಥಮ ಭಾಷೆ ಕನ್ನಡದಲ್ಲಿ ನಾವು ನೋಡ್ಬೋದು. ಮತ್ತೆ ಪ್ರಥಮ ಭಾಷೆ ಎಲ್ಲ ಭಾಷೆಗಳಲ್ಲೂ ಸಹ ಇದನ್ನೇ ಅವರು ಅನುಸರಿಸಿದ್ದಾರೆ. ದ್ವಿತೀಯ ಭಾಷೆಗೆ ಬಂದಾಗ ಪ್ರಶ್ನೆಗಳ ಸಂಖ್ಯೆ ಸೇಮ್, ಇಲ್ಲಿ ಪ್ರಥಮ ಭಾಷೆಯಲ್ಲಿ ಏನಿದೆ ಅದೇ ರೀತಿಯ ಒಂದು ಮಾದರಿ ಇದೆ, ಯಾವುದೇ ವ್ಯತ್ಯಾಸವನ್ನು ನಾವಿಲ್ಲಿ ನೋಡೋಕೆ ಸಾಧ್ಯ ಇಲ್ಲ. ಸೇಮ್ ನೋಡಿ, ಹತ್ತು ಹತ್ತು ನಾಲ್ಕು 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 ಎಂಟು ಮತ್ತು ಎರಡು ಆರು ಮೂರು ಹನ್ನೆರಡು ಇಪ್ಪತ್ತ್ಮೂರು, ಒಟ್ಟು ಇಪ್ಪತ್ತ್ಮೂರು ಪ್ರಶ್ನೆಗಳು ನಲವತ್ತು ಅಂಕಗಳಿಗೆ ಕೊಟ್ಟಿದ್ದಾರೆ. ಇದು ಐದನೇ ತರಗತಿಯ ಭಾಷೆ ವಿಷಯಗಳಿಗೆ ಬಂದಾಗ. ಅದೇ ರೀತಿ ಐದನೇ ತರಗತಿಯ ಕೋರ್ ವಿಷಯಗಳಿಗೆ ಬಂದಾಗ ಇಲ್ಲಿ ಸಹ ನಮಗೆ ನಾವು ನೋಡ್ಬೋದು, ಒಟ್ಟು ಮೂರು ತರ ಪ್ರಶ್ನೆ ಸ್ವರೂಪವನ್ನು ಕೇಳಿದ್ದಾರೆ, ಅಂದ್ರೆ ಮೂರು ತರ ಪ್ರಶ್ನೆಯ ವಿಧಗಳನ್ನ ಕೇಳಿದ್ದಾರೆ. ಅಲ್ಲಿ ಮಲ್ಟಿಪಲ್ ಚಾಯ್ಸ್ ಕೇಳಿದ್ದಾರೆ, ಎರಡು ಅಂಕದ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಮತ್ತೆ ನಾಲ್ಕು ಅಂಕದ ಪ್ರಶ್ನೆಗಳನ್ನ ಕೇಳಿದ್ದಾರೆ ಗಣಿತ ವಿಷಯದಲ್ಲಿ.
ಗಣಿತ ಮತ್ತು ಪರಿಸರ ಅಧ್ಯಯನ ವಿಷಯಗಳಲ್ಲಿ. ಅಲ್ಲಿ ಒಂದು ಅಂಕದ ಪ್ರಶ್ನೆಗಳನ್ನು ಅಂದರೆ ಮಲ್ಟಿಪಲ್ ಚಾಯ್ಸ್ ಬಹು ಆಯ್ಕೆ ಮಾದರಿ ಪ್ರಶ್ನೆಗಳು ಒಟ್ಟು ಹನ್ನೆರಡು ಪ್ರಶ್ನೆಗಳಿದ್ದಾವೆ. ಹನ್ನೆರಡು ಪ್ರಶ್ನೆಗಳಿಗೆ ಹನ್ನೆರಡು ಅಂಕ. ಇಲ್ಲಿ ಒಂದು ಅಂಕದ ಪ್ರಶ್ನೆಗಳನ್ನು ಕೇಳಿಲ್ಲ. ಮತ್ತೆ ಕಿರು ಉತ್ತರ ಎರಡು ಅಂಕದ ಪ್ರಶ್ನೆಗಳು ಹತ್ತಿದಾವೆ, ಅದಕ್ಕೆ ಇಪ್ಪತ್ತು ಅಂಕ ಆಗುತ್ತೆ. ಮತ್ತೆ ಇನ್ನು ನಾಲ್ಕು ಅಂಕದ್ದು, ಮೂರು ಅಂಕದ್ದು ಇಲ್ಲ, ನಾಲ್ಕು ಅಂಕದ್ದು ಎರಡು ಇರುತ್ತೆ, ಅಲ್ಲಿಗೆ ಎಂಟಾಗುತ್ತೆ. ಅಲ್ಲಿಗೆ ಇಪ್ಪತ್ನಾಲ್ಕು ಪ್ರಶ್ನೆಗಳು ನಲವತ್ತು ಅಂಕ ಆಗುತ್ತೆ. ಸೇಮ್ ಪರಿಸರ ಅಧ್ಯಯನ ವಿಷಯಕ್ಕೆ ಬಂದಾಗಲೂ ಸಹ ನಿಮಗೆ ಯಾವುದೇ ವ್ಯತ್ಯಾಸವನ್ನು ಇಲ್ಲಿ ನೋಡಲಿಕ್ಕೆ ಆಗೋದಿಲ್ಲ, ಎಲ್ಲವೂ ಸಹ ಸೇಮ್. ಗಣಿತ ಮತ್ತು ಪರಿಸರ ಅಧ್ಯಯನಗಳಲ್ಲಿ ಒಟ್ಟು ಒಂದು ಅಂಕದ್ದು ಅಂದರೆ ಮಲ್ಟಿಪಲ್ ಚಾಯ್ಸ್ ಹನ್ನೆರಡು, ಎರಡು ಅಂಕದ್ದು ಹತ್ತು ಮತ್ತು ನಾಲ್ಕು ಅಂಕದ್ದು ಎರಡು, ಅಲ್ಲಿಗೆ ಇಪ್ಪತ್ನಾಲ್ಕು ಪ್ರಶ್ನೆಗಳು ಮತ್ತು ನಲವತ್ತು ಅಂಕಗಳಿಗೆ ಆಗುತ್ತೆ. ಅದೇ ರೀತಿಯಲ್ಲಿ ಅದೇ ರೀತಿಯಲ್ಲಿ ನಾವು ಎಂಟನೇ ತರಗತಿಗೆ ಬಂದಾಗ ಅಲ್ಲಿ ಭಾಷೆಗಳಿಗೆ ಬಂದ ಭಾಷೆಯನ್ನು ನೋಡೋಣ. ಇಲ್ಲೂ ಸಹ ನಿಮಗೆ ಒಟ್ಟು ಆರು ವಿಧದ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅವರು. ಆರು ವಿಧದ ಪ್ರಶ್ನೆಗಳು. ಅಲ್ಲಿ ನಿಮಗೆ ಬಹು ಆಯ್ಕೆಯ ಪ್ರಶ್ನೆಗಳಿದೆ, ಒಂದು ಅಂಕದ ಪ್ರಶ್ನೆಗಳಿದೆ, ಮತ್ತು ಎರಡು ಅಂಕದ ಪ್ರಶ್ನೆಗಳಿದೆ, ಕಿರು ಉತ್ತರದ ಮೂರು ಕಿರು ಉತ್ತರ ಮೂರು ಅಂಕದ ಪ್ರಶ್ನೆಗಳಿದೆ, ಮತ್ತು ದೀರ್ಘ ಉತ್ತರದ ನಾಲ್ಕು ಅಂಕದ ಪ್ರಶ್ನೆಗಳು, ದೀರ್ಘ ಉತ್ತರದ ಐದು ಅಂಕದ ಪ್ರಶ್ನೆಗಳನ್ನು ನಾವು ನೋಡ್ಬೋದು. ಇದು ಏನು ಆ್ಯಸ್ it is ಇನ್ನು ಹತ್ತನೇ ತರಗತಿ ಪ್ಯಾಟರ್ನಲ್ಲಿ ಇದೆ, ಅದೇ ಪ್ಯಾಟರ್ನಲ್ಲಿ ಸಹ ಸ್ವಲ್ಪ ಫಾಲೋ ಮಾಡಿದ್ದಾರೆ. ಒಂದು ಒಂಬತ್ತನೇ ತರಗತಿ ಕಂಪ್ಲೀಟಾಗಿ ಹತ್ತನೇ ತರಗತಿ ಮಾದರಿಯಲ್ಲಿ ಸಹ ಅವರು ಕೊಟ್ಟಿದ್ದಾರೆ. ಇಲ್ಲಿ ನಾವು ನೋಡೋದಾದ್ರೆ ಪ್ರಥಮ ಭಾಷೆಗೆ ಬಂದಾಗ ಇಲ್ಲಿ ಯಾವುದೇ ಪ್ರಥಮ ಭಾಷೆ ಆಗ್ಬೋದು, ದ್ವಿತೀಯ ಭಾಷೆ ಆಗ್ಬೋದು, ತೃತೀಯ ಭಾಷೆ ಆಗ್ಬೋದು, ಯಾವುದೇ ವ್ಯತ್ಯಾಸ ಇಲ್ಲ. ಒಟ್ಟು ಮೂವತ್ತೊಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮೂವತ್ತೊಂದು ಪ್ರಶ್ನೆಗಳು ಮತ್ತೆ ಐವತ್ತು ಅಂಕಗಳು ಅನ್ನು ನಾವು ಇಲ್ಲಿ ನೋಡ್ಬೋದಾಗಿರುತ್ತೆ. ಬಹು ಆಯ್ಕೆ ಒಂದು ಅಂಕ, ಏನಂದ್ರೆ ಮಲ್ಟಿಪಲ್ ಚಾಯ್ಸು ಹದಿನಾರು ಪ್ರಶ್ನೆ ಕೇಳಿದ್ದಾರೆ, ಅಲ್ಲಿಗೆ ಹದಿನಾರು ಅಂಕ ಆಗುತ್ತೆ. ಒಂದು ಅಂಕದ ಪ್ರಶ್ನೆಗಳು ಸಹ ಇದ್ದಾವೆ, ನಾಲ್ಕು ಪ್ರಶ್ನೆಗಳು, ಅಲ್ಲಿಗೆ ನಾಲ್ಕು ಅಂಕ ಆಗುತ್ತೆ. ಮತ್ತೆ ಎರಡು ಅಂಕದ ಆರು ಪ್ರಶ್ನೆಗಳಿದಾವೆ, ಅಲ್ಲಿಗೆ ಹನ್ನೆರಡು ಅಂಕ ಆಗುತ್ತೆ. ಮೂರ ಅಂಕದ ಪ್ರಶ್ನೆಗಳು ಮೂರಿದಾವೆ, ಅವು ಒಂಬತ್ತು ಅಂಕಗಳಾಗುತ್ತೆ. ನಾಲ್ಕು ಅಂಕದ್ದು ಒಂದು ಪ್ರಶ್ನೆ ನಾಲ್ಕು ಅಂಕ, ದೀರ್ಘ ಉತ್ತರದ್ದು ಅಂದ್ರೆ ಐದು ಅಂಕದ್ದು ಒಂದಿರುತ್ತೆ, ಅಲ್ಲಿಗೆ ಐದು ಅಂಕ ಆಗುತ್ತೆ. ಒಟ್ಟು ಮೂವತ್ತೊಂದು ಮತ್ತೆ ಐವತ್ತು ಅಂಕಗಳಿಗೆ ಆಗುತ್ತೆ. ಸೇಮ್ ಇಲ್ಲೂ ಸಹ ಯಾವುದೇ ವ್ಯತ್ಯಾಸ ಇಲ್ಲ. ದ್ವಿತೀಯ ಭಾಷೆ ಆಗ್ಬೋದು, ತೃತೀಯ ಭಾಷೆ ಆಗ್ಬೋದು, ವ್ಯತ್ಯಾಸವನ್ನ ನೋಡೋಕ್ಕಾಗೋದಿಲ್ಲ. ನೆಕ್ಸ್ಟ್ ಕೋರ್ ವಿಷಯಕ್ಕೆ ಬರೋಣ. ಕೋರ್ ವಿಷಯದಲ್ಲೂ ಸಹ ಸೇಮ್, ಅಲ್ಲೂ ಸಹ ನಿಮಗೆ ಆರು ವಿಧದ ಪ್ರಶ್ನೆಗಳನ್ನು ಅವರು ಕೇಳಿದ್ದಾರೆ. ಅಲ್ಲಿ ಮೌ ಮಲ್ಟಿಪಲ್ ಚಾಯ್ಸ್ ಬಹು ಆಯ್ಕೆ ಪ್ರಶ್ನೆಗಳು ಒಂದು ಅಂಕದ್ದು, ಇಲ್ಲೂ ಸಹ ಹದಿನಾರು ಹದಿನಾರು ಅಂಕಗಳು, ಮತ್ತೆ ಒಂದು ಅಂಕದ್ದು ನಾಲ್ಕು ಪ್ರಶ್ನೆಗಳು ನಾಲ್ಕು ಅಂಕ, ಎರಡು ಅಂಕದ್ದು ಆರು ಪ್ರಶ್ನೆಗಳು ಹನ್ನೆರಡು ಅಂಕ, ಕಿರು ಉತ್ತರ ಮೂರು ಅಂಕದ್ದು ಮೂರು ಪ್ರಶ್ನೆಗಳು ಒಂಬತ್ತು ಅಂಕ, ದೀರ್ಘ ಉತ್ತರ ನಾಲ್ಕು ಅಂಕದ್ದು ಒಂದು ಪ್ರಶ್ನೆ ನಾಲ್ಕು ಅಂಕ, ದೀರ್ಘ ಉತ್ತರ ಐದು ಅಂಕದ್ದು ಒಂದು ಪ್ರಶ್ನೆ ಐದು ಅಂಕ. ಇಲ್ಲೂ ಸಹ ಮೂವತ್ತೊಂದು ಪ್ರಶ್ನೆಗಳು ಐವತ್ತು ಅಂಕ ಇದೆ ಆ್ಯಸ್ it is. ಇಲ್ಲ ವಿಜ್ಞಾನ ಸಮಾಜ ವಿಜ್ಞಾನಕ್ಕೆ ಬಂದಾಗಲೂ ಸಹ ಸೇಮ್ ಇರುತ್ತೆ. ಇಲ್ಲಿ ಮ್ಯಾಪಲ್ಲಿ ಸ್ವಲ್ಪ ವ್ಯತ್ಯಾಸ ಇರ್ಬೋದು, ಫೋರ್ ಪ್ಲಸ್ ಒನ್ ಈ ರೀತಿಯಲ್ಲಿ ಕೊಟ್ಟಿದ್ದಾರೆ. ಒಟ್ಟು ಇನ್ನು ಉಳಿದಂತೆ ಏನು ಪ್ರಶ್ನೆಗಳ ಸ್ವರೂಪ ಏನಿದೆ ಎಂಟನೇ ತರಗತಿಯಲ್ಲಿ ಕೋರ್ ಮತ್ತು ಭಾಷಾ ವಿಷಯಕ್ಕೆ ಇದೇ ರೀತಿಯಲ್ಲಿಯೇ ಇರ್ತದೆ. ನಿಮಗೆ ವಿಚಾರ ಒಂದು ಗೊತ್ತಿರಬೇಕು, ಯಾವುದೇ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಐದನೇ ತರಗತಿ ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡಿದಾಗ ಅದು ಒಟ್ಟು ನಲವತ್ತು ಅಂಕಗಳಿಗೆ ನೀವು ಅದನ್ನು ಗಮನಿಸ್ಬೋದು. ನಲವತ್ತು ಅಂಕಗಳಿಗೆ ಸಮಯ ಎರಡು ಗಂಟೆ ಇರ್ತದೆ. ಅದೇ ರೀತಿಯಲ್ಲಿ ನೀವು ಎಂಟನೇ ತರಗತಿ ಪ್ರಶ್ನೆ ಪತ್ರಿಕೆಗಳಿಗೆ ಬಂದಾಗ ಎಂಟನೇ ತರಗತಿಯ ಪ್ರಶ್ನೆ ಪತ್ರಿಕೆಗೆ ಬಂದಾಗ ಅಲ್ಲಿ ಒಟ್ಟು ನೀವು ಐವತ್ತು ಅಂಕಕ್ಕೆ ಪರೀಕ್ಷೆಯನ್ನು ಬರೆಯಬೇಕಾಗ್ತದೆ. ಅಲ್ಲಿ ಸಮಯ ಎರಡು ಗಂಟೆ ಮೂವತ್ತು ನಿಮಿಷವನ್ನು ನೀವು ವಿನಿಯೋಗಿಸಬೇಕಾಗುತ್ತೆ. ಇಷ್ಟು ಅಂಕಗಳಿಗೆ ಮತ್ತು ಸಮಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. ಈ ರೀತಿಯಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನಿಮ್ಮ ಶಾಲಾ ಹಂತದಲ್ಲಿ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಮಕ್ಕಳಿಗೆ ಅದನ್ನು ಒಂದು ಸೊಮ್ಮೆ ಪರೀಕ್ಷೆಯನ್ನು ಮಾಡಿ, ಅಂದರೆ ಒಂದು ಪೂರ್ವಭಾವಿ ಅನ್ನೋ ರೀತಿಯಲ್ಲಿ ಒಂದು ಪರೀಕ್ಷೆಯನ್ನು ಕೊಟ್ಟು ಮಕ್ಕಳಿಂದ ಒಂದು ಪ್ರಾಕ್ಟೀಸನ್ನು ಮಾಡಿಸಿ ಅಂತ ಹೇಳ್ತಾ ಧನ್ಯವಾದ.